ಅಣ್ಣ, ಯಾವೂರಿಂದ ಬಂದ್ರೆ? ಸಂಕೇಶ್ವರ ರೀ, ಕಜಗ್ನಟ್ಟಿ ರೀ. ಎಷ್ಟು ಜೋಡ್ ತಂದ್ರಿ?
ಇವು ತೊಂಬತ್ತೈದು ಐದಾವ್ರಿ.
ಅಲ್ರಿ, ಎಷ್ಟು ಜೋಡ್ ತಂದ್ರಿ ಇಲ್ಲಿ ಜಾತ್ರೆಗೆ?
ಆರು ಜೋಡ್ದಾವ್ರಿ.
ಆರು ಜೋಡ್ರಿ. ಎಲ್ಲ ವ್ಯವಹಾರ ಆಗ್ಯಾವ್ರಿ?
ಏನೋ ವ್ಯವಹಾರ ಆಗಿಲ್ರಿ.
ಇವು ನಿಮ್ಮ ಹಿಂದಿನೂ ಮಾರ್ಯಾವ್ರಿ?
ಏನೋ ಮಾರಿಲ್ರಿ.
ಹಾಂ ಹಾಂ, ಹೌದ್ರಿ.
ಈಗ ತೊಗೊಂಡು ಕಟ್ಟಿದೇವ್ರಿ ಮುಂಜಾನೆ.
ಎಷ್ಟು ತಿಂಗಳ ಕರ ಅದಾವ್ರಿ?
ಇವು ಹದಿನೇಳು ಹದಿನೆಂಟು ತಿಂಗಳು.
ಹೌದ್ರಿ, ಹಲ್ಲು ಹಚ್ಚಿಲ್ಲ ರೀ ನಾ.
ಏನೋ ಅಲ್ಲ ಹಚ್ಚಿಲ್ರಿ.
ಹಾಂ ಹಾಂ, ಕಿಮ್ಮತ್ತು ಎಷ್ಟು ಕೊ ಕೊಡೋದ್ರಿ?
ಒಂದು ಒಂದು ನಲ್ವತ್ತು ಹೇಳ್ತೀರಿ. ಕೊಡೋದು ಒಂದು ಲಾಕ್ ಬಂದ್ರೆ ಕೊಡೋರಿ.
ಒಂದು ಲಕ್ಷ ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
Nine one six four six nine five four zero one.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ. ಇಲ್ಲೆಷ್ಟು ಬರ್ರಿ ಹಿಂಗೆ. ಇದು ನಿಮ್ದರ್ಲ?
ಅದು ನಮ್ದೈತ್ರಿ, ಅದು ನಮ್ದೈತ್ರಿ.
ಇವೆರಡು ಜೋಡಿ ಏನು ರೀ? ಇವ ಒಡವಡಿಸೇನ ರೀ.
ಏ ಜೋಡಿ ಅಲ್ರಿ, ಒಡಾಡಿ.
ಇದು ಎಷ್ಟು ತಿಂಗಳ ಕರ ಐತ್ರಿ ಇದು?
ಇದು ಒಂಬತ್ತು ಹತ್ತು ತಿಂಗಳು ಐತ್ರಿ.
ಹತ್ತು ತಿಂಗಳದ ರೀ. ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು ಇದಕ್ಕೆ ನಲ್ವತ್ತೈದು ರೀ.
ಕೊಡೋದ್ರಿ?
ಕೊಡೋದು ಮೂವತ್ತೈದು ಅಂದ್ರೆ ಕೊಡೋರಿ.
ಮೂವತ್ತೈದು ಬಂದ್ರೆ ಕೊಡ್ತೀರಿ. ನಿಮ್ಮ ಹಿಂದಿನ ರೀ ಅದು ಕಿಲಾರಿ ರೀ ಏನು ಜರ್ಸಿ ರೀ?
ಜರ್ಸಿ ಐತ್ರಿ, ಜರ್ಸಿ.
ಜರ್ಸಿ ರೀ ಇದು. ಆಯ್ತೈತೇನು ರೀ?
ಇಲ್ಲ ಇಲ್ರಿ,
ಇಲ್ಲ ರೀ. ಹಾಂ, ಬ್ಯಾಗ್ ಹೆಂಗೈತೆ ರೀ?
ಏನೋ ಹಲ್ಲ ಹಚ್ಚಿಲ್ರಿ ಅದು.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಮೂವತ್ತೈದು ಹೇಳ್ತೀರಿ.
ಕೊಡೋದ್ರಿ?
ಕೊಡೋದು ಇಪ್ಪತ್ತೆಂಟು ಬಂದ್ರೆ ಕೊಡೋರಿ.
ಹಾಂ ಹಾಂ, ಕಜಕನಟ್ಟಿಯಿಂದ ಬಂದನ ಅಂದಿರಲ್ಲ, ಯಾವ ಊರು ರೀ?
ಕಜಿಗೌಡ ನಟ್ಟಿ, ಕಜಿಗೌಡ ನಟ್ಟಿ.
ಕಜಗೌಡನಟ್ಟಿ. ಓಕೆ ರೀ, ಓಕೆ. ಯಾವೂರಿಂದ ಬಂದಿರಿ ಸರ್?
ಸರ್, ನಾವಿಲ್ಲಿ ಅಡಹಟ್ಟಿ, ಅಡಹಳ್ಳಿ, ಅಡಹಳ್ಳಿ,
ಎಡಹಳ್ಳಿ ರೀ. ಅಡಹಳ್ಳಿ. ಹಾಂ ಹಾಂ, ಅಥಣಿ ತಾಲೂಕು ರೀ.
ಹತ್ತಿ ತಾಲೂಕು.
ಹಾಂ, ಆಕಳ ಮನಕ್ಕೆ ಯಾವಲ್ಲ ರೀ?
ಮಣಕ ಐತ್ರಿ, ಆಕಳ ಮಣಕ ಐತ್ರಿ.
ಹೌದೇನು ರೀ? ಹಾಂ ಹಾಂ, ಎಷ್ಟು ವರ್ಷದ್ದು ಐತ್ರಿ?
ಈಗ ಎಲ್ಲಿ ಹದಿನೈದು ತಿಂಗಳಾಗೈತ್ರಿ ರೀ.
ಹದಿನೈದು ತಿಂಗಳು ರೀ.
ಹಾಂ, ಮನೇದು ಐತ್ರಿ, ಮನ್ಯಾಗ ಐತ್ರಿ.
ಮನಿದು ರೀ? ಇದ್ರವು ಮನ್ಯಾಗ ಇರ್ಬೇಕು ರೀ. ಹಾಂ ಹಾಂ, ಪ್ಯೂರ್ ಜಾತಿ ಅಲ್ಲ ರೀ?
ಹಾಂ, ಪ್ಯೂವರ್ ರೀ, ಕಿಲಾರಿ ರೀ.
ಹಾಂ, ಪ್ರದರ್ಶನಕ್ಕೆ ತಂದಂಗತ್ರಿ.
ಹಾಂ, ಪರಸ್ ಅಂತಂದೀವಿ ರೀ.
ಹಾಂ, ಈಗ ಎಲ್ಲಿ ಮೊದ್ಲತ್ತು ಹೋಗಿದ್ರು ಜಾತ್ರೆಗೆ?
ಬಬ್ಲಾದಿ ಹೋಗಿದ್ರಲ್ಲ, ಅಲ್ಲಿ ಎರಡು ನಂಬರ್ ಆಗಿತ್ತು ರೀ.
ಅಲ್ಲೇನು ನಂಬರ್ ಆಗಿತ್ತೇನು ರೀ? ಎರಡು ನಂಬರ್ ರೀ. ಹಾಂ ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ ಇದಕ್ಕೆ?
ಕಿಮ್ಮತ್ತು ಎರಡು ಲಕ್ಷ ಹೇಳ್ತೀರಿ ಇದಕ್ಕೆ ರೀ.
ಎರಡು ಲಕ್ಷ ರೀ. ಕೊಡೋದು ರೀ?
ಕೊಡೋದು ಹತ್ತ ದೀಡ್ರ ಮ್ಯಾಗ ಬಂದ್ರೆ ಕೊಡೋದ್ರಲ್ಲ.
ಹೌದು ರೀ. ಇದು ಎಷ್ಟು ತಿಂಗ್ಳಿಗೆ ಕಟ್ಟಾಕೆ ಬರ್ತಾವೆ ರೀ?
ಇವು ಹಾಂ, ಎರಡು ವರ್ಷ ಮುಂದೆ ಬರ್ತಾವೆ ರೀ.
ಒಂದು ಎರಡು ವರ್ಷ ಮುಂದೆ ರೀ? ಅಷ್ಟು ಲೇ ಬಿಟ್ಟಷ್ಟು ಚಲೋ ಅಲ್ಲ ರೀ?
ಹಾಂ, ಒಂದು ಸ್ವಲ್ಪ ಸಣ್ಣ ಇದನ್ನ ಆಗ್ತೈತೆ ರೀ.
ಹಾಂ ಹಾಂ, ಗರ್ಭಕೋಶ ಅದು ಇದೆಲ್ಲ ದೊಡ್ಡದಾದ್ರೆ ಪಾಡಾಕೈತೆ ರೀ.
ಒಂದು ಎರಡು ವರ್ಷ ಆದ್ರೆ ಚಲೋ ಆಗ್ತದೆ.
ಹಾಂ ಹಾಂ, ತಮ್ಮ ಹೆಸ್ರು ರೀ?
Goda Patil ರೀ.
ಗೌಡ್ರಿ.
ಹಾಂ, nine double eight double zero six double one zero four.
ನಂಬರ್ ಅಷ್ಟು ಹೇಳ್ರಲ್ಲ. ಹಾಂ ರೀ, ಹಾಂ ರೀ, six double one zero four. ಹಾಂ ಹಾಂ, ಅಡಳಿ ಗೌಡ್ರಿ.
ಅದಳಿ ರೀ.
ಊರುಗಳತ್ತ ತಂದಿರೋ?
ಇಲ್ರಿ, ಇದೊಂದ ತಂದನ್ರಿ.
ಇದೊಂದು ತಂದ್ರಿ. ಭೇಟಿ ಮನ್ಕ ರೀ.
ಹಾಂ, ಆಕಳ ಮನ್ಕ ಐತಿ.
ಹಾಂ ಹಾಂ, ನೀವು ಜನವಾಡದವ್ರಿ?
ಹಾಂ, ಜನ್ವಾಡ.
ರಾಜ ನಿಮ್ದು ಏನು ರೀ?
ಹಾಂ, ರಾಜ ನಮ್ದ ರೀ.
ಹೌದೇನು ರೀ? ಇದು ಎಷ್ಟನೇ ಸೂಲು ಐತ್ರಿ?
ಈಗ ಮನಕ್ ಐತ್ರಿ.
ಹೌದು ರೀ. ಮುಂದೆ ತಗೋರಿ. ಎಷ್ಟು ರೀ?
ಈಗ ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲ ರೀ.
ಹಾಂ, ನಾಲ್ಕಲ್ಲಿ ಐತಿ.
ನಿಲ್ರಿ. ಹಾಂ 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 ರೀ, ಹಾಂ ರೀ, ಜನವಾಡ ರೀ.
ಬೆಳಗಾವಿ ಜಿಲ್ಲಾ ರೀ, ಹತ್ತಿ ತಾಲೂಕು ಜನವಾಡ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ?
ಕಿಮ್ಮತ್ ದೀಡ್ ಲಕ್ಷ ಐತ್ರಿ.
ದೀಡ್ ಲಕ್ಷ ರೀ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಈಗೇನು ಸದ್ಯ ಕಳಂಗಿಲ್ಲ, ಇದೊಂದ ಐತ್ರಿ.
ಹಾಂ ರೀ, ಮನ್ಯಾಗ ಇಟ್ಕೊಳ್ಳೋರಿ.
ಹೋಗ್ಬೇಕಂತ ಮಾಡಿ.
ಹಾಂ ಹಾಂ, ಚಂದ ಐತ್ರಿ. ತಮ್ಮ ಹೆಸ್ರು ರೀ?
ನಮ್ಮ ಹೆಸರು ವಿಜಯ್
ಹೌದ್ರಿ, ನೀವು ಸ್ವಾಮಿಗಳನ್ನ ರೀ. ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
Seven two five double nine two five six five eight.
Seven two five double nine two five six five eight. ಮುಂದೆ ಹಿಡ್ರಿ ಅಷ್ಟೇ, ಹಂಗೆ ಎಲ್ಲಿ ಕಟ್ಟಾಕ ಹೋಯ್ತು ರೀ. ಆಮೇಲೆ ಇದಕ್ಕೆ ಹೆಸರು ಏನಿಟ್ರಿ? ರಾಣಿ ರೀ. ಹಾಂ, ಜನವಾಳ ರಾಣಿ, ಒಬ್ಬ ಜನವಾಳ ರಾಜ.
ಹಾಂ, ಜನವಾಡ ರಾಜ.
ಹಾಂ ಹಾಂ, ಬರೋಬ್ಬರ. ಮತ್ತೀಗ ಈಗೇನು ಗಬ್ಬ ಐತ್ರೋ?
ಹಾಂ, ಈಗ ರಾಜಾನ ಹೆಸ್ರು ನಾಲ್ಕು ತಿಂಗಳ ಗಬ್ಬ ಐತ್ರಿ.
ಚೊಚ್ಚಲನ ರೀ?
ಹಾಂ, ಚೊಚ್ಲಾರ ಇದ್ರ ತಂದೆ ಬಾವ್ದಾನ್ ಐತ್ರಿ ಅಲ್ಲಿ.
ಬಾವ್ದಾನ್ ರೀ.
ಹಾಂ, ಬಾವ್ದಾನ್ ಐತ್ರಿ.
ಈ ಆಕಳ ಅಪ್ಪ ರೀ.
ಹಾಂ, ಈ ಆಕಳ ಅಪ್ಪರಿ.
ಹಾಂ ಹಾಂ, ಅದು ಎಲ್ಲಿ ಬಂತು ರೀ ಬಾವ್ದಾನ?
ಬಾವ್ದಾನ್ ಮಹಾರಾಷ್ಟ್ರದಾಗ ಐತ್ರಿ. ಅಲ್ಲಿ ಪಗಾಡ್ ಕೊಡ್ತಾರ್ರಿ ಈಗ.
ಹಾಂ ಹಾಂ ಹಾಂ
ಅಲ್ಲಿ ಐತ್ರಿ. ಅದು ದೊಡ್ಡ ಮಾಪಿಂದ ಇತ್ರಿ. ಅವ್ರು ಬಂದು ಅದನ್ನ ಹೋದ್ರಿ.
ಹಾಂ ರೀ.
ಆಮೇಲೆ ಇದ್ರ ರಾಜ ವಿಜಾಪುರ ಚಾಂಪಿಯನ್ ಆಗೈತ್ರಿ.
ಹಾಂ ಹಾಂ, ನಂದೀಶ್ ಏನು ರೀ ಇದ್ರ ಅಪ್ಪ?
ಹಾಂ, ಇದ್ರ ಹೆಸರು ನನ್ನ ಇದ್ರ ಅಪ್ಪನ ಹೆಸರು ನಂದೀಶ್.
ನಂದೀಶ. ಅದು ಮಹಾರಾಷ್ಟ್ರಕ್ಕೆ ಹೋಗೈತೆ ರೀ.
ಅದು ಮಹಾರಾಷ್ಟ್ರದ ಐತಿ.
ಬರೋಬ್ಬರ ಬರೋಬ್ಬರ. ಗೌಡ್ರಿ ಎಲ್ಲಿಂದ ಬಂದ್ರಿ?
ಉಮ್ರಾಣಿಂದ ರೀ.
ಉಮ್ರಾಣಿ ರೀ. ಎಲ್ಲಿ ಬಂತ್ರಿ ಅದ?
ಇದು ಜತ್ ತಾಲೂಕ ರೀ.
ಹಾಂ, ಇದೆಲ್ಲ ನಿಮ್ಮ ಮೇಳ ಆಮಲ್ ರೀ.
ಇದೆಲ್ಲ ನಮ್ಮ ಮೇಳ ನೋಡ್ರಿ.
ಎಷ್ಟು ದಿನ ಆತ್ರಿ ಜಾತ್ರೆಗೆ ಬಂದ?
ಜಾತ್ರೆಗೆ ಬಂದು ರವಿವಾರ ದಿನ ಬಂದಿದ್ವಿ ನೋಡ್ರಿ.
ಹೌದ್ರಿ. ಎಷ್ಟು ಜೋಡ್ ತಂದ್ರಿ?
ಒಂದು ಏಳು ಎಂಟು ಜೋಡ್ ತಂದಿದ್ದೀವಿ ರೀ.
ಏಳೆಂಟು ಜೋಡ್ರಿ. ಈಗ ಇನ್ನೂ ಎಷ್ಟು ಜೋಡ್ ಉಳ್ದವ್ರಿ ಇವತ್ತಿಗೆ?
ಈಗ ಒಟ್ಟು ಇವು ಎರಡು ಉಳ್ದಾವ ನೋಡ್ರಿ ಇವು.
ಹೌದ್ರಿ. ಇದು ಆಯ್ತೈತಿ ಅವಲ್ರಿ ಈಚೆ ಕಡೆ ಅತ್ತ?
ಆಯಂಗಿಲ್ಲ ರೀ.
ಹೌದ್ರಿ, ಸಮಾಧಾನ ಐತ್ರಿ.
ಹಾಂ, ಮಂದ್ಯಾಗ ಬರೋ ಹೊಸ ಮನುಷ್ಯ ಮಾಡ್ತೈತಿ, ಒಟ್ಟ ಹಾಯಿದಂತೂ ಒಟ್ಟೆ ಗೊತ್ತಿಲ್ಲ ಅದು.
ಹಾಂ ಹಾಂ ಹಾಂ, ಸ್ವಲ್ಪ ಮುಂದೆ ನಡೀರಲ್ಲ ಎತ್ತುಗಳ ಕಡೆ ರೀ.
ಬಮ್ಮ ಕುಡಿ ಎದ್ದ
ನಡ್ರಿ ನಡ್ರಿ ನಡ್ರಿ. ಬಾಯಾಗ ಹೆಂಗದವ್ರಿ ಬಾ?
ಬಾರವಾ ಮುರ್ಕು.
ಬರ್ರಿ ಬರ್ರಿ. ಮತ್ತು ಆಯ್ತು ಆಯ್ತಿದ್ರೆ ದೂರ ನಿಲ್ರಿ.
ಇಲ್ಲ ಇಲ್ಲ, ಹಾಯಂಗಿಲ್ಲ.
ಹೊಸ ಹಾಂ ಮನುಷ್ಯ ಯಾಕೋ ಗೋನ್ ಹಾಕತ್ತಾನ.
ಹೊಸ ಮನುಷ್ಯ ಅಲ್ಲ ರೀ.
ಹಾಂ, ಬಾಯಾಗ ಹೆಂಗದವ್ರಿ ಇವ?
ಈ ದಂಡೇಲ್ ಮಾಡೈತಿ, ಆಚೆ ಕಡೆ ನಾಲ್ಕಲ್ಲಿ ಐತಿ.
ದಂಡಿ ಅಲ್ಲ ಆಚೆ ಕಡೆದ್ರಿ. ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರನ್?
ಇದ್ರಕ್ಕೆ ಎರಡು ಲಕ್ಷ ಹೇಳ್ತೀವಿ ರೀ.
ಒಂದಕ್ಕೆ?
ಹಾಂ,
ಹಾಂ ಹಾಂ, ಕೊಡೋದ್ರಿ
ಕೊಡೋದು ಯಾರು ಕುಸು ಬುಸು ಅಲ್ಲೇ ರೀ. ಒಂದು ಹತ್ತು ಸಾವಿರ,
ಒಂದು ದೀಡ್ ಹಿಡ್ಕೊಂಡ್ರಿ?
ಏ ಒಂದು ಹ ಐದತ್ತು ಸಾವಿರ ರೂಪಾಯಿ ಕಮ್ಮಿ ಮಾಡಿ ಅಲ್ಲೇ ಕೊಡೋದೈತಿ.
ಹೌದ್ರಿ, ಒಂದು ಎಂಬತ್ತರ ಲೆಕ್ಕ ರೀ.
ಹಾಂ,
ಹಾಂ ಹಾಂ, ಮತ್ತು ಅದಕ್ಕೇನು ಕಿಮ್ಮತ್ತು ಹೇಳ್ತೀರಿ ಆಚೆ ಕಡೆದ್ರಿ?
ಅದಕ್ಕೆ ಎರಡು ಲಕ್ಷ ಇಪ್ಪತ್ತೈದು ಸಾವಿರ.
ಎರಡು ಲಕ್ಷ ಇಪ್ಪತ್ತೈದು ಸಾವಿರ ರೀ.
ಹಾಂ, ನಾಲ್ಕಲ್ಲಿ ಐತಿ.
ಇದು ಬಾಯಾಗ ಹೆಂಗೈತೆ ರೀ? ನಾಲ್ಕಲ್ ರೀ. ಹಾಂ ಹಾಂ, ಇದನ್ನು ಕೊಡೋದ್ರಿ?
ಅದನ್ನ ಎರಡರ ಮ್ಯಾಗ ಮಾಡಿ ಕೊಡೋದೈತಿ.
ಎರಡರ ಮುಂದೆ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
Double double nine seven five four five eight seven six one.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ Six one. ಹಾಂ, ಏನಂದ್ರಿ ತಮ್ಮ ಹೆಸ್ರೇನ?
Apparaya Patil.
Okay, ಭೇಟಿಯಾಗುಣ್ರಿ ಗೌಡ್ರಿ. ಏನು ನಮಸ್ಕಾರ.
ನಮಸ್ಕಾರ.
ಅಣ್ಣ, ಉಮ್ರಾಣಿಂದ ಬಂದಿರಿ? ಹಾಂ, ಎಷ್ಟು ತಿಂಗಳ ಕರ ಐತ್ರಿ?
ಒಂಬತ್ತು ತಿಂಗಳು.
ಒಂಬತ್ತು ತಿಂಗಳು ರೀ. ಕಿಮ್ಮತ್ತು ಏನು ಹೇಳಿರಿ?
ಐವತ್ತೊಂದು.
ಐವತ್ತೊಂದು ಸಾವಿರ ರೀ. ಹಾಂ ಹಾಂ, ಕೊಡೋದ್ರಿ? ಮಾರೈತ್ರಿ. ಐವತ್ತೊಂದು ಸಾವಿರ ಕೊಟ್ಟಿರಿ. ಯಾವ್ರವ್ರು ತೊಗೊಂದ್ರಿ?
ಜನವರಿ ಇತ್ರ.
ಮಹಾರಾಷ್ಟ್ರದವ್ರು. ಹಾಂ ಹಾಂ. ಇವ್ ಯಾಕೋ ನಮ್ಮನ್ನ ನಿಲ್ ಗುಡಿಸೋದ್ರಲ್ಲ ಹೀರೋ, ಹೊಸ ಮನುಷ್ಯ ನೋಡಂತ್ಲೆ ಹಂಗೆ. ಏ ಏ ದೇವ್ರ, ನಾನು ನಿಮ್ಮ ಹೋಗ. ಆಯ್ತಣ್ಣ, ಮಾರ್ಯಾರ ಅಂದಿರಲ್ಲ? ಹಾಂ ಹಾಂ, ಆಯ್ತು. ಇವ್ನಿಗೆ ಕಿಮ್ಮತ್ತು ಎಷ್ಟು ಹೇಳ್ತೀರಣ್ಣ?
ಈ ಕಿಮ್ಮತ್ತ ಎರಡು ಹೇಳ್ತೀವಿ.
ಎರಡು ಲಕ್ಷ ರೀ. ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ಏನು ದೀಡ್ ಬಂದ್ರೆ.
ದೀಡ್ ಬಂದ್ರೆ ಕೊಡ್ತೀರಿ? ಹಾಂ ಹಾಂ, ಬರೋಬ್ಬರ. ಆಮೇಲೆ ಇವಕ್ರೇನ?
ಇವು ಫ್ರೀ.
ಇವು ಬಾಯಾಗ ಹೆಂಗೆ ಅದಾವ್ರಿ?
ಇವು ಆರಲ್ದಾಗ.
ಆರಲ್ಲಿ ಅದಾವ್ರಿ.
ಹಾಂ.
ಹಾಂ, ಕಿಮ್ಮತ್ತು ರೀ?
ಕಿಮ್ಮತ್ತ ಎರಡು ಎಂಬತ್ತು ಹೇಳ್ತೀವಿ.
ಎರಡು ಎಂಬತ್ತು ರೀ.
ಹಾಂ.
ಎಷ್ಟು ಬಂದ್ರೆ ಕೊಡೋರಣ್ಣ?
ಒಂದು ಒಂದು ಎಂಬತ್ತು ಬಂದ್ರೆ ಕೊಡೋದು.
ಒಂದು ಎಂಬತ್ತು ಹಿಡ್ಕೊಂಡು ಕೊಡ್ತೀರಿ. ಹಾಂ, ಮೊಬೈಲ್ ನಂಬರ್ ಇನ್ನೊಮ್ಮೆ ಹೇಳ್ರಿ ಅಣ್ಣ.
ಸೆವೆನ್ ಟೂ ರೀ ಫೈವ್ ನೈನ್ ರೀ ಸೆವೆನ್ ತ್ರೀ ಸಿಕ್ಸ್ ಫೋರ್ seven zero.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. Okay ರೀ, thanks ಅಣ್ಣ. ಯಾವ್ರಿ ಅಣ್ಣ? ಅಣ್ಣ ಯಾವ್ರಿ? ಜನವಾಡ. ಹಾಂ ಹಾಂ, ಇದೇ ವಿಡಿಯೋ ಮಾಡಿ ಅಣ್ಣ. ಹಾಂ ಹಾಂ, ರಾಜ ಏನ್ರಿ ಅವ? ಜನವಾಡ ರಾಜ. ಜಳಕಕ್ಕೆ ತಂದ್ರಿ? ಬರೋಬ್ಬರ ಬರೋಬ್ಬರ. ಸ್ನೇಹಿತರೆ, ಈ ಜಾತ್ರೆಯಲ್ಲಿ ತಾವು ಕಾಣ್ಬೋದು, ಈ ಜೋಡಿ ಎತ್ತುಗಳು ಭಾರಿ ನಿಂತವ. ಇದ್ರ ಮಾಲಕರು ಬಹುಶಃ ಅವರು ಊಟಕ್ಕೆ ಹೋಗಿರ್ಬೋದು ಅನಿಸ್ತೈತಿ. ಇಲ್ಲಿ ಸುತ್ತಮುತ್ತ ಯಾರು ಕಾಣ್ತಾ ಇಲ್ಲ. ಅಗದಿ ಪಸಂದಾಗ್ಯದವ, ಅಷ್ಟ ನುಣುಪಾಗ್ಯದವ ಮತ್ತು ಚಂದ ಅದಾವ.